ನಾನು ಈ ಸೀಡ್ ಬಾಲ್ಸ್ನ ಯೂಸ್ ಮಾಡಬೇಕು ಅಂತ ಇದ್ದೀನಿ. ಲೈಕ್ ಯೂಶ್ವಲಿ ಇದು ಯಾವ ಥರ ಅಂದರೆ, ಎಲ್ಲಾದರೂ ಬಯಲಲ್ಲಿ ಹಾಕಿದ್ರೆ ಅದು ಮಳೆ ಬಿದ್ದು ಬಂದಾಗ ಬಿದ್ಕೊಂಡು ಮರನೋ ಗಿಡನೋ ಇದರಲ್ಲಿ ಏನು ಹಾಕಿರ್ತಾರೆ ಅಂದರೆ ಯಾರಿಗೂ ಗೊತ್ತಿಲ್ಲ. I mean ನಮ್ಗೆ ಗೊತ್ತಿಲ್ಲ, ಅಫ್ಕೋರ್ಸ್ ಬಾಲ್ಸ್ ಮಾಡಿರೋರಿಗೆ ಗೊತ್ತಿರುತ್ತೆ. ನನಗೆ ನವೋದಯ ಅಲುಮ್ನಿ ಮೀಟ್ಗೆ ಹೋದಾಗ ಅವರು ಇದನ್ನು ಎಲ್ಲ ಬಂದಿರೋ ಎಲ್ಲ ಅಲುಮ್ನಿಸ್ಗೂ ಕೊಟ್ಟಿದ್ರು ಇದನ್ನು ಸೀಡ್ ಬಾಲು. ನಾನು ಯಾಕೆ ಎಲ್ಲಂದ್ರಲ್ಲೆಲ್ಲ ಬಿಸಾಕೋದು ಅಂತ ಹಂಗೆ ಇಟ್ಕೊಂಡಿದ್ದೆ. Like we should have a proper memory of it whatever we do ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದನ್ನ ಹಂಗೆ ಇಟ್ಕೊಂಡಿದ್ದೆ. ಸೊ ಇವಾಗ ಇದನ್ನು ಯೂಸ್ ಮಾಡೋ ಟೈಮ್ ಬಂದಿದೆ, ಅದನ್ನು ಹಾಕಿ ಯೂಸ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಇಲ್ಲ ಇದನ್ನು ಈ ಥರ ಬಾಟಲ್ಲು ಎಲ್ಲ ಒಂದು ಕಡೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. Because ನನಗೆ ಪ್ಲ್ಯಾಂಟ್ ಗ್ರೋಯಿಂಗ್ ಇಷ್ಟ ಅಂತ ಅಂದ್ಬಿಟ್ಟು ನಾನು ಎಷ್ಟೊಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ನಾಲ್ಕಿದ್ದಾವೆ. ಟೈಮ್ ಟೈಮ್ ಆಗಾಗ ಆಗಾಗ ಒಂದೊಂದು ಒಂದೊಂದು ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಒಂದೇ ಸಲ ಆಗ್ದಿರ, because ಒಂದೇ ಸಲ ಲೈಕ್ ಹೇಳ್ತಿರಲ್ಲ, we do not put all your eggs in one basket ಅಂತ.
ಅದು ನಾಟಿಗೆನ್ನದೆಲ್ಲ ಇದು ನಾಟಿಲ್ಲ.
ಇಲ್ಲ, ಅದು ಬೇರು ದೊಡ್ಡದಾಗ್ಬಿಟ್ಟಿತ್ತು, ಸ್ವಲ್ಪ ಆಚೆ ಬಂದ್ಬಿಟ್ಟಿತ್ತು, ಅದಕ್ಕೆ ಬೆಳ್ತಿಲ್ಲ. ನಾನು ಕಟ್ ಮಾಡಿ ಇನ್ನೊಂದ್ಸಲ ಇದ್ದೆ, ಬಟ್ ಅಂದರೂ ಬಂದಿಲ್ಲ.
ಅಲ್ಲಿ ತೋಡ್ಬಿಟ್ಟು ಬೇರೆ ಬೇರೆ ಕಿತ್ಕೊಂಬನ್ನಿ.
ಹೌದೇ? ಇನ್ನೊಂದು ಕಿತ್ಕೊಂಬಂದು ಹಾಕು.